ದೋಸ್ತ ಕ್ಯಾಪ್ಟನ್ ಆಗ್ಬಿಡು ನೀನು.
ಎಲ್ಲ ಹುರಿದು ಮುಕ್ತಾರ.
ಯಾಕೆ ಮುಕ್ತಾರ?
ಲಕ್ಷಣಗಳು ಕಾಣಕತ್ತವು ಕ್ಯಾಪ್ಟನ್ ಆಕಿ ಅನ್ನೋದು.
ಈ ಮನೆಯ ಮುಂದಿನ ಕ್ಯಾಪ್ಟನ್ ಆಗಿ ಆಯ್ಕೆಯಾಗಿರುವ ನಿಮಗೆ ಅಭಿನಂದನೆಗಳು.
bigg boss photo ಹೊಡ್ರಿ. ರಾಜಾದಿ ರಾಜ ನಮ್ಮ ಧನ ರಾಜ, ಮಿಸಿ ತಕ್ಕ ಇರ್ಬೇಕು.
ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಎರಡು ಬಾರಿ ಉತ್ತಮ ಕ್ಯಾಪ್ಟನ್ ಆದ ಹನುಮಂತನಿಗೆ ತನ್ನ ದೋಸ್ತ ಧನ್ರಾಜನನ್ನು ಕ್ಯಾಪ್ಟನ್ ಮಾಡಬೇಕು ಅಂತ ಕನಸಿತ್ತು. ಈ ವಾರ ಕ್ಯಾಪ್ಟನ್ ಆಗಲು ಕೆಲ ಸ್ಪರ್ಧಿಗಳು ನಿದ್ದೆ ಮಾಡದೆ ಮಿಡ್ ನೈಟ್ ನಲ್ಲಿ ಸ್ಟ್ರಾಟರ್ಜಿ ಮಾಡಿದ್ದೇ ಮಾಡಿತ್ತು. ಆದ್ರೆ ಈ ವಾರ ಕ್ಯಾಪ್ಟನ್ ಯಾರಾಗ್ತಾರೆ ಅನ್ನೋದು ಹನುಮಂತ ಅಂತ ಹನುಮಂತು ಭವಿಷ್ಯವನ್ನ ನುಡಿದಿದ್ರು. ಆದ್ರೆ ಧನ್ರಾಜ್ ನಾನ್ ಕ್ಯಾಪ್ಟನ್ ಆಗಲು ಯಾರು ಬಿಡ್ತಾರಿಲ್ಲಿ, ಒಂದ್ ವೇಳೆ ಕ್ಯಾಪ್ಟನ್ ಆದ್ರೂ ನನ್ನನ್ನ ಹುರಿದು ಮುಕ್ಕು ಬಿಡ್ತಾರ ಅಂತ ನಿರಾಸೆಯಿಂದ ಧನು ಹೇಳಿದ್ರು. ಆದ್ರೆ ಹನುಮಂತು ಹೇಳಿರುವ ಭವಿಷ್ಯ ನಿಜ ಆಗುತ್ತೆ ಅಂತ ಧನ್ರಾಜ್ಗೂ ತಿಳಿದಿರ್ಲಿಲ್ಲ. ಹಾಗಾದ್ರೆ ಧನ್ರಾಜ್ ಇವತ್ತು ಕ್ಯಾಪ್ಟನ್ ಆಗಲು ಹನುಮಂತು ಮಾಡಿದ್ದ ಸಹಾಯ ಏನು, ಹಾಗೆ ಸ್ಟ್ರಾಟರ್ಜಿ ಮಾಡಿ ಕ್ಯಾಪ್ಟನ್ ಆಗ್ತೀನಿ ಅಂದವರ ಪಾಡೇನಾಯ್ತು, ಬನ್ನಿ ನೋಡೋಣ. ಕ್ಯಾಪ್ಟನ್ ಆಗ್ಬೇಕು ಅನ್ನೋ ಆಸೆ ಯಾರಿಗಿರಲ್ಲ ಹೇಳಿ? ಕೆಲವರು ಯುಕ್ತಿ ಮತ್ತು ಬಲದಿಂದ ಕ್ಯಾಪ್ಟನ್ ಆಗಿ ಆಸೆನ ಈಡೇರಿಸಿಕೊಂಡ್ರೆ, ಇನ್ ಕೆಲವರು ನಾನ್ ಕ್ಯಾಪ್ಟನ್ ಆಗೋಕೆ ಸಮರ್ಥನ ಅಥವಾ ಇಲ್ವಾ ಅನ್ನೋ ಈ ಗೊಂದಲದಲ್ಲೇ ಕಾಲ ಕಳೆದು ಬಿಡ್ತಾರೆ. ಆದ್ರೆ bigg boss ಮನೆಯಲ್ಲಿ ಹೀಗೆ ಆಗುತ್ತೆ, ಇವರೇ ಕ್ಯಾಪ್ಟನ್ ಆಗೋರು, ಇವ್ರು ಮಾತ್ರ ಸಮರ್ಥರು, ಹಾಗೆ ನಾವೇ ಆಗೋಣ ಅಂತ ಮಾಡುವಂತಹ ಕೆಟ್ಟ ಕೆಟ್ಟ ಸ್ಟ್ರಾಟರ್ಜಿಗಳು ತಲೆ ಕೆಳಗಾಕಿ bigg boss ಕ್ಯಾಪ್ಟನ್ಸಿ ಟಾಸ್ಕ್ಗೆ ಟ್ವಿಸ್ಟ್ ಕೊಟ್ಟು ಯಾರ ಊಹೆಗೂ ನಿಲುಕದ ಬದಲಾವಣೆಯನ್ನ ಮಾಡಿ ಅಚ್ಚರಿ ಮೂಡಿಸುತ್ತೆ ಅನ್ನೋದು ಧನ್ರಾಜ್ ಕ್ಯಾಪ್ಟನ್ ಆಗಿದ್ದೇ ಸಾಕ್ಷಿ. ಆದ್ರೆ ಹನುಮಂತನಿಗೆ ಇಲ್ಲಿ ಮೊದಲೇ ಹೇಗೆ ಗೊತ್ತಾಯ್ತು ಧನ್ರಾಜ್ ಈ ವಾರದ ಕ್ಯಾಪ್ಟನ್ ಆಗ್ತಾರೆ ಅನ್ನೋದು ಈಗ ಎಲ್ಲರ ತಲೆಯಲ್ಲಿ ಓಡ್ತಾ ಇರುವಂತ ಪ್ರಶ್ನೆಯಾಗಿದೆ. ಈ ವಾರ ಪೂರ್ತಿ ರಾಜಾರಾಣಿಯ ಟಾಸ್ಕ್ ಇತ್ತು. ವಾರ ಅಂತ್ಯ ಆಗ್ತಾ ಇದ್ದಂತೆ ರಾಜಾರಾಣಿಯ ಈ ಒಂದು ತಂಡಗಳಲ್ಲಿ ಯಾವ ತಂಡ ಕ್ಯಾಪ್ಟನ್ಸಿ ಆಟಕ್ಕೆ ಸೆಲೆಕ್ಟ್ ಆಗ್ತಾರೆ ಮತ್ತೆ ಯಾರು ಈ ವಾರ ಕ್ಯಾಪ್ಟನ್ ಆಗುವವರು ಅಂತ ಹೇಳಿ ಸಾಕಷ್ಟು ಜನ ಕಾದು ಕುಳಿತಿದ್ರು, ಕುತೂಹಲದಿಂದ ನೋಡ್ತಾ ಇದ್ರು ಯಾರಾಗಬಹುದು ಅಂತ ಹೇಳಿ. ಒಂದಷ್ಟು ಜನ ಮಿಡ್ ನೈಟ್ ನಲ್ಲೆಲ್ಲ ಡಿಸ್ಕಸ್ ಮಾಡಿದ್ರು, ಏನು ಅಂತಂದ್ರೆ ಈ ವಾರ ನಾನು ಆಗ್ತೀನಿ, ಈ ವಾರ ನೀನಾಗು, ಆ ನನಗೆ ಸಪೋರ್ಟ್ ಮಾಡು, ನಾನು ನಿನಗೆ ಸಪೋರ್ಟ್ ಮಾಡ್ತೀನಿ, ಈ ರೀತಿ ಮಾತಾಡ್ಕೊಂಡಿದ್ದುಂಟು, ನಿಮಗೆ ಗೊತ್ತು. ಜೊತೆಗೆ ಇಲ್ಲಿ ಕ್ಯಾಪ್ಟನ್ಸಿ ಆಟಕ್ಕೆ ರಾಜಾರಾಣಿ ತಂಡದಲ್ಲಿ ಯಾರು ಸೆಲೆಕ್ಟ್ ಆಗ್ತಾರೆ ಅಂತಂದ್ರೆ ಒಂದು ಮಣ್ಣಿನ ಅಸ್ತ್ರದ ಟಾಸ್ಕ್ ಅನ್ನ ಕೊಟ್ಟಿರ್ತಾರೆ ಅಂದ್ರೆ ಹಿಂದಿನ ದಿನ. ಅವಾಗ ಏನಾಗುತ್ತೆ ಅಂತಂದ್ರೆ ಇಲ್ಲಿ ರಾಜ ಮತ್ತೆ ರಾಣಿಯ ವೈಯಕ್ತಿಕ ವೈರತ್ವದಿಂದಾಗಿ ಹಠ ಬಿಡದೇ ಇರುವಂತ ರಾಜಾರಾಣಿ ಒಂದು ಸರಿಯಾದ ನಿರ್ಣಯವನ್ನ ಕೊಡ್ಲಿಲ್ಲ. ಸೊ ಹೀಗಾಗಿ bigg boss ಆ ಆಟವನ್ನೇ ರದ್ದು ಮಾಡ್ಬಿಡ್ತು. ಸೊ ಹೀಗಾಗಿ ಮಾರನೇ ದಿನ ಇವರು ಮತ್ತೆ ಕ್ಯಾಪ್ಟನ್ಸಿ ಆಟವನ್ನ ಆಡಬೇಕಾಗಿರುವಂತ ಪರಿಸ್ಥಿತಿ ಎದುರಾಯ್ತು. ಸೊ ಆ ಸಂದರ್ಭದಲ್ಲಿ ರಾಜ ರಾಣಿಯನ್ನ ಬಂಧನ ಮಾಡಿರ್ತಾರೆ, ಲಾಕ್ ಮಾಡಿಟ್ಟಿರ್ತಾರೆ. ಆಗ ಅವರ ತಂಡದ ನಾಯಕರು ಎಲ್ಲರೂ ಸೇರಿ ಅವರವರನ್ನ ಹೋಗಿ ಆ ಲಾಕ್ನಿಂದ ಮುಕ್ತಿ ಕೊಟ್ಟು ಅವರನ್ನ ಬಿಡಿಸ್ಕೊಂಡು ಬರ್ಬೇಕು. ಆಗ ಯಾರು ಆ ಒಂದು ಆಟವನ್ನ ಕ್ವಿಕ್ ಆಗಿ ಮಾಡ್ತಾರೆ ನೋಡಿ, ಅವರೇ ಆ ಆಟದ ವಿನ್ನರ್ ಆಗ್ತಾರೆ, ಮತ್ತೆ ಆ ತಂಡ ಕ್ಯಾಪ್ಟನ್ಸಿ ಆಟಕ್ಕೆ ಸೆಲೆಕ್ಟ್ ಆಗುತ್ತೆ ಅನ್ನೋದು ಕೂಡ ಇತ್ತು. ಸೊ ಹೀಗಾಗಿ ಒಂದಷ್ಟು ಜನ ಎಲ್ಲರೂ ಕೂಡ ಪ್ರೆಡಿಕ್ಷನ್ ಮಾಡ್ತಾ ಇದ್ರು, ರಾಜನ ತಂಡ ಗೆಲ್ಲತ್ತೆ, ರಾಣಿ ತಂಡ ಗೆಲ್ಲತ್ತೆ ಅಂತ ಹೇಳ್ತಾ ಇದ್ರು. ಆದ್ರೆ ಕೊನೆಯದಾಗಿ ರಾಜನ ತಂಡ ಗೆತ್ತು. ಸೊ ರಾಜನ ತಂಡದವರೆಲ್ಲರೂ ಕೂಡ ಇಲ್ಲಿ ಕ್ಯಾಪ್ಟನ್ಸಿ ಆಟಕ್ಕೆ ಸೆಲೆಕ್ಟ್ ಆದ್ರು. ನಂತರ ಇಲ್ಲಿ ಕ್ಯಾಪ್ಟನ್ಸಿ ಆಟಕ್ಕೆ ಇವರೆಲ್ಲರೂ ಸೆಲೆಕ್ಟ್ ಆದ ನಂತರ ಅಲ್ಲಿಯೂ ಕೂಡ ಒಂದಷ್ಟು ಊಹೆಗಳು ನಡೀತಾ ಇದ್ವು. ಏನು ಅಂತಂದ್ರೆ ಈ ವಾರ ಗೌತಮಿನೇ ಕ್ಯಾಪ್ಟನ್ ಆಗಬಹುದು ಅಂತ ಹೇಳಿ, ರಾಜನ ಸಪೋರ್ಟ್ ಇರುತ್ತೆ ಮತ್ತೆ ಮಂಜ ಸಪೋರ್ಟ್ ಮಾಡೇ ಮಾಡ್ತಾರೆ, ಸೊ ಹೀಗಾಗಿ ಗೌತಮಿ ಆಗ್ತಾರೆ ಅನ್ನೋದಿತ್ತು. ಮತ್ತೊಂದ್ ಕಡೆ ಮತ್ತೆ ಭವ್ಯ ಆಗಬಹುದು ಅನ್ನೋದಿತ್ತು. ಜೊತೆಗೆ ಇಲ್ಲಿ ಗೋಲ್ಡ್ ಸುರೇಶ್ ಅವರು ಹಲವು ದಿನಗಳಿಂದ ಹಲವು ವಾರಗಳಿಂದ ಅವರು ಪ್ರಯತ್ನವನ್ನ ಪಡ್ತಿದ್ದಾರೆ, ಅವರೇ ಆದ್ರೂ ಆಗಬಹುದು ಕ್ಯಾಪ್ಟನ್ ಅನ್ನೋದು ಕೂಡ ಇತ್ತು. ಮತ್ತೊಂದು ಕಡೆ ಇಲ್ಲಿ ಐಶ್ವರ್ಯನು ಕೂಡ ಪ್ರೆಡಿಕ್ಟ್ ಮಾಡ್ತಾ ಇದ್ರು ಅವರೇ ಆಗ್ಬಹುದು ಅಂತ ಹೇಳಿ, ಇಲ್ಲ ಮಂಜಾನೆ ಮತ್ತೆ ಆಗ್ಬಹುದು ಅನ್ನೋದು ಕೂಡ ಇತ್ತು. ಆದ್ರೆ ಏನ್ ಮಾಡ್ತೀರಾ, ಇವರೆಲ್ಲರ ಲೆಕ್ಕಾಚಾರ ತಲೆ ಕೆಳಗಾಗಿ ಏನಾಯ್ತು ಅಂತಂದ್ರೆ ಧನ್ರಾಜ್ ಅವರು ಈ ವಾರ ಕ್ಯಾಪ್ಟನ್ ಆಗಿದ್ದು ಮಾತ್ರ ಎಲ್ಲರಿಗೂ ಕೂಡ ಅಚ್ಚರಿ ಮೂಡಿಸ್ತು. ಅದರ ಜೊತೆಗೆ ಇಲ್ಲಿ ಇನ್ನೊಂದು ವಿಚಾರ ನೀವು ಅರ್ಥ ಮಾಡ್ಕೊಳ್ಳಿ, ಧನ್ರಾಜ್ ಅವರಿಗೆ ನಾನು ಈ ವಾರ ಕ್ಯಾಪ್ಟನ್ ಆಗ್ತೀನಿ ಅನ್ನೋ ಒಂದು ಊಹೆ ಅವ್ರಿಗಿರ್ಲಿಲ್ಲ. ಆದ್ರೆ ಹನುಮಂತನ್ಗೆ ಈ ಊಹೆ ಯಾಕೆ ಬಂತು, ಯಾಕೆ ಅವರು ಅನಲೈಸ್ ಮಾಡಿದ್ರು ಅನ್ನೋದು ಗೊತ್ತಾಗ್ತಾ ಇಲ್ಲ. ಬನ್ನಿ ಹಾಗಾದ್ರೆ ಏನೇನಾಯ್ತು ಅನ್ನೋದನ್ನ ನೋಡ್ತಾ ಹೋಗೋಣ. ನೋಡಿ, ಈ ಒಂದು ರಾಜಾರಾಣಿ ಟಾಸ್ಕ್ ನಲ್ಲಿ ಅಂದ್ರೆ ರಾಜನನ್ನ ಮತ್ತೆ ರಾಣಿಯನ್ನ ಬಂಧನ ಮಾಡಿರ್ತಾರಲ್ಲ, ಆ ಒಂದು ಟಾಸ್ಕ್ ನಲ್ಲಿ ಇಲ್ಲಿ ರಾಣಿ ತಂಡ ಸೋತಿರೋ ಕಾರಣಕ್ಕಾಗಿ ಎಲ್ಲರೂ ಕೂಡ ಯಾರು ಸೋತಿರ್ತಾರಲ್ಲ ಗೆದ್ದವ್ರನ್ನ ಅವ್ರು ಅಪ್ರಿಶಿಯೇಟ್ ಮಾಡ್ತಾ ಇದ್ರು, ಚೇರ್ ಅಪ್ ಮಾಡ್ತಾ ಇದ್ರು. ಈ ಸಂದರ್ಭದಲ್ಲಿ ಧನ್ರಾಜ್ ಅವರು ಕೂಡ ಕ್ಯಾಪ್ಟನ್ಸಿ ಆಟಕ್ಕೆ ಸೆಲೆಕ್ಟ್ ಆಗಿರೋ ಕಾರಣಕ್ಕಾಗಿ ಇಲ್ಲಿ ಹನುಮಂತನಿಗೆ ಖುಷಿ ಆಯ್ತು. ಮತ್ತೆ ಹನುಮಂತ ಒಂದ್ ಮಾತು ಹೇಳ್ತಾರೆ ಕೂತ್ಕೊಂಡು, ಧನ್ರಾಜ್ ಈ ಬಾರಿ ನೀನ ಕ್ಯಾಪ್ಟನ್ ಆಗ್ಬಿಡು ಅಲ್ಲ ಅಂತಂತ ಹೇಳ್ತಾರೆ. ಆಗ ಹನುಮಂತನಿಗೆ ಅದು ಸಲೀಸು ನೋಡಿ ಕ್ಯಾಪ್ಟನ್ ಆಗೋದು, ಯಾಕಂತಂದ್ರೆ ಅವರು ಯುಕ್ತಿ ಮತ್ತೆ ತಮ್ಮ ಛಲ ಮತ್ತೆ ಆ ಬಲದಿಂದ ಅವರು ಕ್ಯಾಪ್ಟನ್ ಆಗೋದು ಅವರಿಗೆ ಒಳೊಳಗೆ ನಾನು ಸಮರ್ಥನ ಅಥವಾ ನಾನು ಅಸಮರ್ಥನ ಅನ್ನೋ ಒಂದು ಗೊಂದಲವೂ ಕೂಡ ಇದೆ. ಸೊ ಅದನ್ನೇ ಅವರು ತೋರ್ಪಡಿಸ್ತಾರೆ ಹನುಮಂತನ ಮುಂದೆ, ನಾನು ಕ್ಯಾಪ್ಟನ್ ಆಗೋದಾ ಅಂತ ಹೇಳಿ ನಗ್ಲಿಕ್ಕೆ ಶುರು ಮಾಡ್ತಾರೆ. ನಂತರ ಯಾಕೆ ಆಗ್ಬಾರ್ದು ಅಂತ ಹೇಳ್ತಾರೆ. ನಾನೇನಾದ್ರೂ ಕ್ಯಾಪ್ಟನ್ ಆಗ್ಬಿಟ್ರೆ ಈ ಮನೆಯವ್ರೆಲ್ಲರೂ ಸೇರಿ ನನ್ನನ್ನು ಹುರಿದು ಮುಕ್ಕಿ ಬಿಡ್ತಾರೆ ಅಂತ ಹೇಳ್ತಾರೆ. ಆಗ ಹನುಮಂತನಿಗೆ ಸಿಟ್ಟು ಬರುತ್ತೆ, ಯಾಕೆ ಮುಕ್ತಾರ, ಇದ್ದದ್ದನ್ನ ಇದ್ದಂಗೆ ಹೇಳು, ಯಾಕೆ ಮುಕ್ತಾರ ಅಂತ ಹೇಳಿ ಹನುಮಂತ ಸಜೆಷನ್ ಕೊಡ್ತಾರೆ. ಕ್ಯಾಪ್ಟನ್ ಆಗಿ ಹೋದ್ರೆ ಒಳ್ಳೆಯದು, ಈ ಮನೆಯಲ್ಲಿ ಇದ್ದು ಇಲ್ದಂಗೆ ಆಗ್ಬಿಡತ್ತೆ ಕ್ಯಾಪ್ಟನ್ ಆಗ್ಲೇ ಇಲ್ಲ ಅಂತ ಅಂದ್ರೆ. ಜೊತೆಗೆ ಒಂದು ಬಾರಿ ನಾನು ಕ್ಯಾಪ್ಟನ್ ಆದ್ರೆ ನನ್ನ ಮಗಳಿಗೆ ತುಂಬಾ ಖುಷಿ ಆಗುತ್ತೆ, ನಮ್ಮಪ್ಪ ಕ್ಯಾಪ್ಟನ್ ಆಗಿದ್ರು ಅಂತ ಹೇಳಿ ಅಂತ ಹೇಳಿ ಹನುಮಂತನ ಮುಂದೆ ಧನ್ರಾಜ್ ಅವರು ತಮ್ಮ ಒಳಗಿರುವಂತ ಆ ಮುಗ್ಧ ಕನಸನ್ನ ಅವರು ಹನುಮಂತನ ಮುಂದೆ ತೋರ್ಪಡಿಸ್ತಾರೆ, ಹೊರ ಹಾಕ್ತಾರೆ. ಆಗ ಹನುಮಂತನ ಗೊತ್ತಾಗುತ್ತೆ ಸ್ಟ್ರಾಂಗ್ ಆಗಿ ಆಸೆ ಇದೆ ಇವರಿಗೆ ಕ್ಯಾಪ್ಟನ್ ಆಗ್ಬೇಕು ಅನ್ನೋದು ಗೊತ್ತಾಗುತ್ತೆ. ಸೊ ಆಗ ಹನುಮಂತು ಮಾಡಿರುವಂತ ಸ್ಟ್ರಾಟರ್ಜಿಗಳಿಂದ ಧನ್ರಾಜ್ ಅವರು ಇವತ್ತು ಕ್ಯಾಪ್ಟನ್ ಆದ್ರು ಅಂತ ಅಂದ್ರೆ ತಪ್ಪಾಗಂಗಿಲ್ಲ. ಹೇಗೆ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ ಕೇಳಿ. ಹನುಮಂತನ ಲೆಕ್ಕಾಚಾರದಂತೆ bigg boss ಅವರಿಗೆ ಸಪೋರ್ಟ್ ಮಾಡಿ ಧನ್ರಾಜನನ್ನ ಕ್ಯಾಪ್ಟನ್ ಮಾಡ್ತಾ, ಅಥವಾ bigg boss ಸ್ಟ್ರಾಟರ್ಜಿಗಳು, bigg boss ಲೆಕ್ಕಾಚಾರಗಳು ಇಲ್ಲಿ ಹನುಮಂತನಿಗೆ ಅರ್ಥ ಆಗಿ ಧನ್ರಾಜ್ ಅವರು ಈ ವಾರ ಕ್ಯಾಪ್ಟನ್ ಆಗ್ತಾರೆ ಅನ್ನೋದನ್ನ ಇಲ್ಲಿ ಹನುಮಂತ ಊಹೆ ಮಾಡಿದ್ರ, ಲೆಕ್ಕಾಚಾರ ಮಾಡಿದ್ರ ಗೊತ್ತಾಗ್ಲಿಲ್ಲ. ಒಟ್ನಲ್ಲಿ ಧನ್ರಾಜ್ ಈ ವಾರ ಕ್ಯಾಪ್ಟನ್ ಅಂತೂ ಆದ್ರು. ಆದ್ರೆ ಹನುಮಂತು ಏನ್ ಮಾಡಿದ್ರು, ಯಾವ ರೀತಿ ಸಹಾಯ ಮಾಡಿದ್ರು ಅನ್ನೋದನ್ನ ನೋಡೋಣ. ಇಲ್ಲಿ ಕ್ಯಾಪ್ಟನ್ಸಿ ಆಟ ಹೇಗಿರುತ್ತೆ ಅನ್ನೋದು ಕೂಡ ಇಲ್ಲಿ ತುಂಬಾ ಇಂಟ್ರೆಸ್ಟಿಂಗ್ ಆಗಿತ್ತು. ಯಾಕಂತಂದ್ರೆ ಕ್ಯಾಪ್ಟನ್ಸಿ ಆಟ ತುಂಬಾ ಯಾವಾಗ್ಲೂ ಚುರುಕಾಗಿ ಆಡುವಂಥದ್ದು, ಬಲದಿಂದ ಆಡುವಂಥದ್ದು, ಮತ್ತೆ ತುಂಬಾ ಸ್ಮಾರ್ಟ್ ಆಗಿ ಆಡಬೇಕಾಗಿರುವಂಥದ್ದು ಕೂಡ ಇರುತ್ತೆ ಕೆಲವೊಮ್ಮೆ. ಆದ್ರೆ ಈ ವಾರ ಇನ್ನು ಯಾವ ರೀತಿಯಾಗಿ ಕಠಿಣವಾಗಿ ಕೊಟ್ಟಿರ್ತಾರೆ ಅನ್ನೋದು ಕೂಡ ಕೆಲವರ ಕುತೂಹಲ ಕೂಡ ಇತ್ತು. ಸೊ ಆ ಸಂದರ್ಭದಲ್ಲಿ ಟಾಸ್ಕ್ ಒಂದನ್ನ ಕೊಟ್ಟಾಗ ಎಲ್ಲರೂ ಕೂಡ ಆಶ್ಚರ್ಯ ವ್ಯಕ್ತಪಡಿಸಿದ್ರು. ಜೊತೆಗೆ ಆ ಟಾಸ್ಕ್ ಕೇಳಿದ ತಕ್ಷಣ ನಾನಾಗಲ್ಲ ಈ ವಾರ, ನಾನಾಗಲ್ಲ, ನಾನಾಗಲ್ಲ, ನೀನಾಗಲ್ಲ ಅನ್ನೋ ಈ ಮಾತುಗಳು ಶುರುವಾದವು. ಯಾಕೆ ಅಂತಂದ್ರೆ ಯಾರು ಮನೆಯಲ್ಲಿ ಫೇವರೇಟ್ ಆಗಿರ್ತಾರೆ, ಯಾರು ಮನೆಯಲ್ಲಿ ಪ್ರಾಮಾಣಿಕರಾಗಿರ್ತಾರೆ, ಯಾರು ಮನೆಯಲ್ಲಿ ಹೆಚ್ಚು ಅಚ್ಚುಮೆಚ್ಚನ್ನ ಪಡೆದಿರ್ತಾರಲ್ಲ ಅವರೇ ಈ ವಾರ ಕ್ಯಾಪ್ಟನ್ ಆಗೋದು ಅನ್ನೋದು ಕೆಲವರಿಗೆ ಗೊತ್ತಾಗ್ಬಿಡ್ತು. ಸೊ ಯಾಕೆ ಅಂತಂದ್ರೆ ಇಲ್ಲಿ ಎರಡೆರಡು ತಲೆ ಹಾವುಗಳಿರ್ತಾವ ನೋಡಿ, ಅವ್ರಿಗೆ ಕೊಡಕ್ಕಾಗಂಗಿಲ್ಲ. ಜೊತೆಗೆ ತುಂಬಾ ಚದುರಂಗದ ಆಟವನ್ನ ಆಡ್ತಿರ್ತಾರೆ ನೋಡಿ, ಅವ್ರಿಗೆ ಕೊಡಕ್ಕಾಗಂಗಿಲ್ಲ. ಜೊತೆಗೆ ಇಲ್ಲಿ ಸ್ಟ್ರಾಟರ್ಜಿ ಕಿಂಗ್ಗಳಾಗಿ ಮತ್ತೆ ಏನೇನೇನೇನೋ ಮೋಸದ ಆಟಗಳನ್ನ ಆಡ್ತಾ ಇರ್ತಾರಲ್ಲ, ಅವ್ರಿಗೆಲ್ಲ ಕೊಡೋದಿಲ್ಲ, ಮತ್ತೆ ನಾವು ಆಗೋದಿಲ್ಲ ಅನ್ನೋದು ಅವ್ರು ಕನ್ಫರ್ಮ್ ಮಾಡ್ಕೊಂಡ್ಬಿಟ್ರು. ಯಾವ ರೀತಿ ಟಾಸ್ಕ್ ಏನು ಅಂತಂದ್ರೆ ಖಾಲಿ ಡಬ್ಬಗಳನ್ನ ಇಟ್ಟಿರ್ತಾರೆ, ಆ ಡಬ್ಬಗಳ ಹಿಂದೆ ಕ್ಯಾಪ್ಟನ್ ಆಗುವ ಸ್ಪರ್ಧಿಗಳು ನಿಂತ್ಕೊಂಡಿರ್ತಾರೆ. ಆಗ ಏನ್ ಮಾಡ್ಬೇಕು, ಈ ಅಂದ್ರೆ ಇಲ್ಲಿ ರಾಣಿ ಮೋಕ್ಷಿತಾ ಅವರ ತಂಡ ಏನಿತ್ತಲ್ಲ, ಅಂದ್ರೆ ಅವರು ಕ್ಯಾಪ್ಟನ್ಸಿ ಆಟದಲ್ಲಿ ಇರ್ಲಿಲ್ಲ. ಆ ತಂಡ ಏನ್ ಮಾಡ್ಬೇಕು, ಅಲ್ಲಿ ಹೋಗಿ ಅಂದ್ರೆ ಆ ಬಣ್ಣದ ನೀರನ್ನ ತೆಗೆದುಕೊಂಡು ಬಂದು ಆ ಒಂದು ಡಬ್ಬಿಗೆ ಅಲ್ಲಿ ನೀರ್ ಹಾಕ್ತಾ ಇರ್ಬೇಕು, ಆ ಒಂದು ಡಬ್ಬಕ್ಕೆ ನೀರ್ ಹಾಕ್ತಾ ಇರ್ಬೇಕು. ಯಾವ ಡಬ್ಬ ಬೇಗ ತುಂಬುತ್ತಲ್ಲ ಅವರು ಕ್ಯಾಪ್ಟನ್ಸಿ ಆಟದಿಂದ ಹೊರಕುಳಿತಾರೆ. ಸೊ ಇದು ಆಟದ ನಿಯಮ ಆಗಿರುತ್ತೆ. ಈ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದ್ರೆ ಮೊದಲನೇದಾಗಿ ಗೌತಮಿ ಅವರ ಒಂದು ಆ ಡಬ್ಬ ತುಂಬಿರೋ ಕಾರಣಕ್ಕಾಗಿ ಅವರು ಕ್ಯಾಪ್ಟನ್ಸಿ ಆಟದಿಂದ ಹೊರಗೆ ಹೋಗ್ತಾರೆ. ಹೀಗೆ ಮಂಜಣ್ಣ ಮತ್ತೆ ಭವ್ಯ ಮತ್ತೆ ಇಲ್ಲಿ ಐಶ್ವರ್ಯ, ಗೋಲ್ಡ್ ಸುರೇಶ್ ಅವರು ಹೀಗೆ ಹೊರಗೆ ಹೋದ ಕಾರಣ ಕೊನೆಗೆ ಉಳಿದಿರುವಂತದ್ದು ಧನ್ರಾಜ್ ಅವರ ಡಬ್ಬ. ಧನ್ರಾಜ್ ಅವರ ಡಬ್ಬದಲ್ಲಿ ಹೆಚ್ಚು ನೀರು ಸಂಗ್ರಹ ಆಗದೆ ಇರುವಂತ ಕಾರಣಕ್ಕಾಗಿ ಧನ್ರಾಜ್ ಅವರು ಈ ವಾರ ಕ್ಯಾಪ್ಟನ್ ಆದ್ರು. bigg boss ಧನ್ರಾಜ್ ಅವರು ಈ ವಾರದ ಕ್ಯಾಪ್ಟನ್ ಆದ್ರು ಅಂತ ಹೇಳಿ ಅನೌನ್ಸ್ಮೆಂಟ್ ಕೊಟ್ಟಾಗ ಎಲ್ಲರಿಗೆ ಎಷ್ಟು ಖುಷಿ ಆಯ್ತು ಏನೋ ಗೊತ್ತಿಲ್ಲ. ಆದ್ರೆ ಹನುಮಂತನಿಗೆ ಆಗಿರುವಂತ ಖುಷಿ ಮಾತ್ರ ಅಷ್ಟಿಷ್ಟಲ್ಲ. ಯಾಕೆ ಅಂತಂದ್ರೆ ಹನುಮಂತು ಅವ್ರನ್ನ ಎತ್ಕೊಂಡು ಮನೆ ತುಂಬಾ ಅವರು ತಿರುಗಾಡಿ ಕ್ಯಾಪ್ಟನ್ಸಿ ರೂಮ್ಗೆ ಹೋಗಿ ಅವರನ್ನ ಬಿಟ್ಟು ಬಂದಿರೋ ರೀತಿ ಇತ್ತಲ್ಲ, ಇದು ಧನ್ರಾಜ್ ಅವರು ಕೂಡ ಹಾಗೆ ಮಾಡಿದ್ರು ಹನುಮಂತನಿಗೆ. ಆದ್ರೆ ಹನುಮಂತನ ಉತ್ಸಾಹಕ್ಕೆ ಅಲ್ಲಿ ಅಷ್ಟೊಂದು ಖುಷಿ ಅನ್ನೋದು ವ್ಯಕ್ತಪಡಿಸ್ತಾ ಇದ್ರು ಅಂತ ಹೇಳ್ಬೋದು. ಇಲ್ಲಿ ಹನುಮಂತನ ಸಹಾಯ ಏನಾಯ್ತು ಅಂತ ಅಂದ್ರೆ, ಹನುಮಂತ ಯಾವ ರೀತಿ ಸಹಾಯ ಮಾಡಿದ್ರು ಅಂತ ಅಂದ್ರೆ, ಇಲ್ಲಿ ತಂಡದ ನಾಯಕರೆಲ್ಲರೂ ಸೇರಿ ಮಾತಾಡ್ಕೊಳ್ತಾರೆ. ಅಂದ್ರೆ ಯಾರೆಲ್ಲ ಈ ಕ್ಯಾಪ್ಟನ್ಸಿ ಆಟದಲ್ಲಿ ಇರೋದಿಲ್ಲಲ್ಲ, ಸೊ ಅವರೆಲ್ಲ ಮಾತಾಡ್ಕೊಂಡು ಯಾರ್ಯಾರನ್ನ ಈ ಟಾಸ್ಕ್ ಇಂದ ಹೊರಗಿಡೋಣ ಅನ್ನೋ ಒಂದು ಪ್ಲಾನ್ ಅನ್ನ ಮಾಡ್ತಾರೆ. ಆಗ ಇಲ್ಲಿ ಶಿಶಿರ್ ಅವರ ಫೇವರಿಸಮ್ ಯಾರಿದ್ರು, ಐಶ್ವರ್ಯ ಇದ್ರು. ಐಶ್ವರ್ಯನ ಕ್ಯಾಪ್ಟನ್ ಮಾಡ್ಬೋದಾಗಿತ್ತಲ್ವಾ, ಆದ್ರೆ ಐಶ್ವರ್ಯ ಕ್ಯಾಪ್ಟನ್ ಆಗಿಲ್ಲ. ಗಮನಿಸಿ, ಇಲ್ಲಿ ಭವ್ಯನ ಕ್ಯಾಪ್ಟನ್ ಮಾಡ್ಬೋದಾಗಿತ್ತು, ಭವ್ಯನೂ ಕೂಡ ಕ್ಯಾಪ್ಟನ್ ಮಾಡಲಿಲ್ಲ. ಮತ್ತೆ ಗೋಲ್ಡ್ ಸುರೇಶ್ ಅವರು ಕೂಡ ಕೆಲವರಿಗೆ ಇಷ್ಟ, ಇನ್ ಕೆಲವರಿಗೆ ಕಷ್ಟ. ಸೊ ಗೋಲ್ಡ್ ಸುರೇಶ್ ಅವರು ಕೂಡ ಕ್ಯಾಪ್ಟನ್ ಆಗಬಹುದಾಗಿತ್ತು. ಆದ್ರೆ ಇವರೆಲ್ಲರ ಹೆಸರನ್ನ ಬಿಟ್ಟು ಧನ್ರಾಜ್ ಅವರೇ ಈ ವಾರ ಕ್ಯಾಪ್ಟನ್ ಆಗಬೇಕು ಅನ್ನೋದು ಎಲ್ಲರ ಒಮ್ಮತಾಯ್ತು. ಹೇಗೆ ಅಂತಂದ್ರೆ, ಇಲ್ಲಿ ಅವರ ಹಿಂದೆ ನಿಂತಿರುವಂತ ನಾಯಕ ಹನುಮಂತ ಆಗಿರೋ ಕಾರಣಕ್ಕಾಗಿ ಹನುಮಂತ ಅವರು ಇಲ್ಲಿ ಒಂದು ಗಟ್ಟಿ ಧ್ವನಿಯಿಂದ ಹನುಮಂತ ಹೇಳಿದ್ರು, ಧನ್ರಾಜ್ ಅವರು ಈ ವಾರ ಕ್ಯಾಪ್ಟನ್ ಆಗಬೇಕು, ಕ್ಯಾಪ್ಟನ್ ನಾವು ಮಾಡಬೇಕು. ಸೊ ಹಾಗಾಗಿ ಯಾರು ಕೂಡ ಧನ್ರಾಜ್ ಅವರ ಒಂದು ಡಬ್ಬಕ್ಕೆ ನೀರು ಹಾಕಕ್ ಹೋಗ್ಬೇಡಿ, ಇವರೆಲ್ಲರನ್ನೂ ಕೂಡ ಟಾಸ್ಕ್ ಇಂದ ಹೊರಗಿಡನ್ನ, ಧನ್ರಾಜನನ್ನೇ ಗೆಲ್ಸೋಣ, ಧನ್ರಾಜ್ ಅವರು ಕ್ಯಾಪ್ಟನ್ ಆಗಬೇಕು ಅಂತ ಹೇಳಿ ಈ ತಂಡದ ನಾಯಕರಿಗೆಲ್ಲರಿಗೂ ಕೂಡ ಅವರು ರಿಕ್ವೆಸ್ಟ್ ಮಾಡಿರ್ತಾರೆ ಮತ್ತೆ ಮಾತಾಡಿರ್ತಾರೆ. ಸೊ ಹಾಗಾಗಿ ಒಬ್ಬ ಬಲಿಷ್ಠ ನಾಯಕ ಈ ರೀತಿಯಾಗಿ ಹೇಳ್ತಾ ಇರೋ ಕಾರಣಕ್ಕಾಗಿ ಮನೆ ಮಂದಿ ಎಲ್ಲರೂ ಅಂದ್ರೆ ಆ ತಂಡದ ನಾಯಕರು ಎಲ್ಲರೂ ಸೇರಿ ಅವರ ಮಾತಿಗೆ ತಲೆ ಅಲ್ಲಾಡಿಸಿ ಓಕೆ ಅಂತ ಹೇಳಿ ಧನ್ರಾಜ್ ಅವರನ್ನೇ ವಾರ ಕ್ಯಾಪ್ಟನ್ ಮಾಡಿದ್ರು ಅಂತ ಅಂದ್ರೆ ತಪ್ಪಾಗಂಗಿಲ್ಲ. ನೋಡಿ, ಇಲ್ಲಿ ಹನುಮಂತನ ಸಹಾಯ ಧನ್ರಾಜ್ ಅವರಿಗೆ ಸಿಕ್ತು. ಸೊ ಹೀಗಾಗಿ ಅವರ ಸಪೋರ್ಟ್ ಇಂದ ಧನ್ರಾಜ್ ಅವರು ಈ ವಾರ ಕ್ಯಾಪ್ಟನ್ ಆದ್ರು ಅಂತ ತಪ್ಪಾಗಂಗಿಲ್ಲ. ಅದ್ರ ಜೊತೆಗೆ ಈ ಒಂದು ಟಾಸ್ಕ್ ನಿರ್ಮಾಣ ಮಾಡಿರೋದು ಕೂಡ ಲಕ್ ಅಂತಾನೆ ಹೇಳ್ಬೋದು. ಧನ್ರಾಜ್ ಅವ್ರಿಗೆ ಈ ಒಂದು ಟಾಸ್ಕ್ ಈ ವಾರ ಈ ರೀತಿಯಾಗಿ ನಿರ್ಮಾಣ ಮಾಡಿರೋ ಕಾರಣಕ್ಕಾಗಿ ಹನುಮಂತು ಈ ರೀತಿ ಸ್ಟ್ರಾಟರ್ಜಿ ಮಾಡಿ ಈ ರೀತಿ ಸಪೋರ್ಟ್ ಮಾಡ್ಲಿಕ್ಕೆ ಸಾಧ್ಯ ಆಯ್ತು. ಒಂದ್ ರೀತಿ ಧನ್ರಾಜ್ ಅವರಿಗೆ ಲಕ್ ಕೂಡ ಖುಲಾಯಿಸಿತು ಅಂತ ಹೇಳ್ಬೋದು. ಅದರ ಜೊತೆಗೆ ಈ ವಾರ ತುಂಬಾ ಚೆನ್ನಾಗಿ ಕೂಡ ಧನ್ರಾಜ್ ಅವರು ಆಟ ಆಡಿದ್ದಾರೆ. ಮಣ್ಣಿನ ಅಸ್ತ್ರದ ಟಾಸ್ಕ್ ಅನ್ನ ನೀವು ಗಮನಿಸಬಹುದು. ಶಿಶಿರ್ ಅವರು ಒಬ್ಬ ಸ್ಟ್ರಾಂಗ್ ಕಂಟೆಸ್ಟೆಂಟ್, ಅವರನ್ನ ಅವರು ಎಷ್ಟೋ ಬಾರಿ ಹೋಲ್ಡ್ ಮಾಡಿದ್ದಾರೆ. ಮತ್ತೆ ಮಣ್ಣನ್ನ ಕಸ್ ಕಸಿದುಕೊಂಡು ಬರುವಂತದ್ದು, ಮತ್ತೆ ಅವರು ಮಾಡಿರುವಂತಹ ಡಿಸೈನ್ಗಳನ್ನ ಹೋಗಿ ಕೆಡಿಸಿ ಬರುವಂತದ್ದು. ಸೊ ಈ ಆಟಗಳನ್ನ ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ಧನ್ರಾಜ್ ಅವರು ಆಟ ಆಡಿದ್ದಾರೆ. ಸೊ ಹೀಗಾಗಿ ಲಕ್ ವರ್ಕ್ ಆಗಿದೆ ಮತ್ತು ಅವರು ಆಡಿದಂತ ಆಟ ಮತ್ತೆ ಅವರ ಶ್ರಮ ಅವರು ಎಲಿಜಿಬಲ್ ಇದ್ರು ಮತ್ತೆ ಅವರು ಸಮರ್ಥರು ಅಂತ ನಾವು ಹೇಳ್ಬೋದು. ಸೊ ಹೀಗಾಗಿ ಧನ್ರಾಜ್ ಈ ವಾರ ಕ್ಯಾಪ್ಟನ್ ಆಗಿದ್ದಾರೆ. ಬಟ್ ಅವರು ಒಳಗಿರುವಂತ ಆ ಭಯವನ್ನ ಬಿಟ್ಟು ತಮಗೇನ್ ತಿಳಿಯುತ್ತೆ, ತಮಗೇನ್ ಅರ್ಥ ಆಗುತ್ತಲ್ಲ ಅದನ್ನ ಅವರು ಆ ನಿರ್ಧಾರಕ್ಕೆ ಅವರು ಬದ್ಧರಾಗಿ ನಿರ್ಧಾರವನ್ನ ಕೊಡ್ತಾ ಹೋದ್ರೆ ಸರಿಯಾಗಿರುತ್ತೆ. ಮತ್ತೆ ಯಾರೇ ಏನೇ ಅಂತಂದ್ರು ಅವರು ಅದಕ್ಕೆ ಮ್ಯಾನಿಪುಲೇಟ್ ಆಗದೆ ತಮ್ಮ ನಿರ್ಧಾರಕ್ಕೆ ತಾವು ಬದ್ಧರಾಗಿ ತಾವು ನಿರ್ಧಾರಗಳನ್ನ ಕೊಟ್ಟು ತಮ್ಮ ನಿರ್ಧಾರದ ಮೇಲೆ ಅವ್ರು ನಿಂತ್ಕೊಂಡ್ರೆ ಈ ವಾರ ಸರಿಯಾದ ಒಂದು ಕ್ಯಾಪ್ಟನ್ಸಿ ಅವರು ಅವ್ರು ಮಾಡ್ದಂಗಾಗುತ್ತೆ. ಸೊ ನೋಡೋಣ ಅವರು ಕ್ಯಾಪ್ಟನ್ಸಿ ಹೇಗೆ ಇರುತ್ತೆ ಅವರ ಒಂದು ಕ್ಯಾಪ್ಟನ್ಸಿ. ಆದ್ರೆ ನಮ್ಮ ಹನುಮಂತ ಅವ್ರಿಗೆ ಸಪೋರ್ಟಿವ್ ಆಗಿ ನಿಂತ್ಕೊಂಡಿರ್ತಾರೆ. ಯಾವ ವಿಚಾರವನ್ನ ಯಾವ ರೀತಿಯಾಗಿ ತೆಗೆದುಕೊಳ್ಬೇಕು, ಯಾರಿಗೆ ಹೆಂಗ್ ಹೇಳಬೇಕು, ಯಾರಿಗೆ ಹೆಂಗ್ ಮಾತಾಡ್ಬೇಕು ಅನ್ನೋದನ್ನ ಇಲ್ಲಿವರೆಗೂ ಅವ್ರಿಗೆ ಪಾಠ ಮಾಡಿದ್ದಾರೆ. ಸೊ ಅದೆಲ್ಲವನ್ನ ಅರ್ಥ ಮಾಡ್ಕೊಂಡಿರುವಂತ ಧನ್ರಾಜ್ ಅವರು ಈ ವಾರ ಸರಿಯಾಗಿಯೇ ಕ್ಯಾಪ್ಟನ್ಸಿ ಆಟವನ್ನ ಆಡ್ತಾರೆ, ಕ್ಯಾಪ್ಟನ್ಸಿ ಒಂದು ಜವಾಬ್ದಾರಿಯನ್ನ ನಿಭಾಯಿಸ್ತಾರೆ ಅಂತ ಹೇಳ್ಬೋದು. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಧನರಾಜ್ ಅವರ ಕ್ಯಾಪ್ಟನ್ಸಿ ಬಗ್ಗೆ ನಿಮ್ಗೆ ಏನ್ ಅನಿಸ್ತು ಮತ್ತೆ ಹನುಮಂತನ ಸಪೋರ್ಟ್ ಬಗ್ಗೆ ನಿಮ್ಗೆ ಏನ್ ಅನಿಸ್ತು ಅನ್ನೋದನ್ನ ಕಾಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.